ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡಿ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಿತಾ ಪೂಜಾನ ರೂಮಿಗೆ ಕರ್ಕೊಂಡು ಬಂದಿದ್ದಾಳೆ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತಾ, ನನ್ನ ದೃಷ್ಟಿನೇ ಬೀಳಂಗಿದೆ ನಿನಗೆ ಅಂತಿದ್ದಾಳೆ. ಪೂಜಾ, ನೀನು ಇಲ್ಲೇ ಕೂತಿರು, ನಾನು ಬಂದೆ ಅಂತೇಳಿ ಮಹಿತಾ ಹೋಗ್ತಿದ್ದಾಳೆ. ಪೂಜಾ ಬೆಡ್ರೂಮಲ್ಲಿ ಒಬ್ಬಳೇ ಕೂತ್ಕೊಂಡು ಹೇಳ್ಕೊತಿದ್ದಾಳೆ, ಏನು ಇಷ್ಟೊಂದು ಹೊಟ್ಟೆ ಹಸು ಆಗ್ತಿದೆ, ಮಧ್ಯಾಹ್ನ ಬೇರೆ ಸರಿಯಾಗಿ ಊಟನೇ ಮಾಡಿಲ್ಲ ಅಂತ. ಇನ್ನು ಇವ್ರದ್ದು ಏನೇನು ಶಾಸ್ತ್ರಗಳಿದೆಯೋ ಏನೋ ಅಂತಿದ್ದಾಳೆ. ಈ ಕಿಶನ್ ಬೇರೆ ಎಲ್ಲಿ ಹೋದ್ನೋ, ದೇವ್ರೇ ಪ್ಲೀಸ್ ಎಲ್ಲ ಶಾಸ್ತ್ರನೂ ಬೇಗನೆ ಮುಗ್ಸಂಗೆ ಮಾಡಿ ಊಟ ಮಾಡೋ ಹಾಗೆ ಮಾಡು ಅಂತಿದ್ದಾಳೆ. ಭಾಗ್ಯ ಮನೇಲಿ ಊಟ ಮಾಡ್ತಿದ್ದಾಳೆ. ಪಾಪ ಪೂಜಾ ಈ ಶಾಸ್ತ್ರಗಳ ಮಧ್ಯೆ ಊಟ ಮಾಡಿದ್ಲೋ ಇಲ್ವೋ ಅಂತಿದ್ದಾಳೆ. ಪೂಜಾಗೆ ಬೇರೆ ತುಂಬ ಹಸು, ಬೋರ್ ಆಗ್ತಿದೆ ಅವಳಿಗೆ. ಆದರೆ ಅವಳ ಜೊತೇಲಿ ಮಾತಾಡೋರು ಯಾರೂ ಇಲ್ಲ ಅಲ್ಲಿ. ಬಟ್ಟೆಗಳನ್ನಾದ್ರೂ ಜೋಡಿಸ್ಕೊತೀನಿ, ಟೈಮ್ ಪಾಸ್ ಆಗುತ್ತೆ ಅಂತೇಳಿ ಬಟ್ಟೆಗಳೆಲ್ಲ ಜೋಡಿಸ್ಕೊತಿದ್ದಾಳೆ ಪೂಜಾ. ಭಾಗ್ಯ ಊಟಕ್ಕೆ ಕೂತ್ಕೊಂಡು ತಂಗಿನ ನೆನೆಸ್ಕೊತಿದ್ದಾಳೆ. ಹೊಸ ಜಾಗ, ಹೊಸ ವಾತಾವರಣ, ಅವಳಿಗೆ ಅಡ್ಜಸ್ಟ್ ಆಗ್ತಿದೆಯೋ ಇಲ್ವೋ ಅಂತ, ಹೇಗಿದ್ದಾಳೋ ಏನೋ, ಏನಾದರೂ ಕೇಳೋಕ್ಕವಳು ಮುಜುಗರ ಪಟ್ಕೊತಾಳೆ ಅಂತೇಳಿ ಭಾಗ್ಯ ನೆನೆಸ್ಕೊತಾ ಇದ್ದಾಳೆ. ಕೇಳೋದಕ್ಕೂ ಕೂಡ ಮುಜುಗರ ಪಟ್ಕೊತಾಳೆ. ಅಲ್ಲ, ಅವಳು ಬ್ಯಾಗಲ್ಲಿ ತಿಂಡಿ ಬೇರೆ ಇಟ್ಟಿದ್ದೆ, ಫೋನ್ ಮಾಡಿದಾಗ ಹೇಳ್ಬೇಕು ತಾನೇ ನಾನು ಅಂತಿದ್ದಾಳೆ ಭಾಗ್ಯ. ಪೂಜಾ ಸೂಟ್ಕೇಸ್ ಬಿಚ್ಚಿ ಬಟ್ಟೆಗಳನ್ನ ಮರ್ಚುವಾಗ ತಿಂಡಿ ಡಬ್ಬಿ ಸಿಗುತ್ತೆ. ಅಕ್ಕ, ಇದನ್ನು ನೀನೇ ಇಟ್ಟಿದ್ಯಾ ಅಂತ ನನಗೆ ಗೊತ್ತಾಕ ಅಂತಿದ್ದಾಳೆ ಡಬ್ಬಿಗಳನ್ನ ನೋಡಿಕೊಂಡು. ನೀನು ಒಬ್ಬಳಿಂದ ಮಾತ್ರ ಅಕ್ಕ ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಸಾಧ್ಯ ಅಂತಿದ್ದಾಳೆ. ತಾಯಿ ನೆನೆಸ್ಬೇಕಾಗಿರೋ ಜಾಗದಲ್ಲಿ ಭಾಗ್ಯ ನೆನೆಸ್ಕೊತಿದ್ದಾಳೆ ತಂಗಿನ. ನಿನ್ನಂಥ ಅಕ್ಕನ ಪಡೆಯೋದಕ್ಕೆ ಒಂದು ಜನ್ಮ ಅಲ್ಲಕ್ಕ, 7 ಜನ್ಮ ಪಟ್ಟಿರಬೇಕು ಅಂತಿದ್ದಾಳೆ ಪೂಜಾ. ಅಳ್ಕೊಂಡು ತಿಂಡಿ ತಿಂತಾ ಇದ್ದಾಳೆ. ಪೂಜಾ ಬೇರೆ ಅಕ್ಕನ ಜೀವನ ಚೆನ್ನಾಗಿರಲಿ ಅಂತ ದೇವರಲ್ಲಿ ಬೇಡ್ಕೊತಿದ್ದಾಳೆ. ಇಲ್ಲಿ ಭಾಗ್ಯ ಅಷ್ಟೇ ಖುಷಿಯಾಗಿ ನಗ್ನಗ್ತಾ ಇರೋ ಹಾಗೆ ನೋಡ್ಕೋ ದೇವ್ರಿ ಅಂತೇಳಿ ದೇವರಲ್ಲಿ ಬೇಡ್ಕೊತಿದ್ದಾಳೆ ತಂಗಿಗೋಸ್ಕರ. ಬೀರೋಲ್ಲಿ ಬಟ್ಟೆ ಮರ್ಚಿಕ್ಕಿರೋದನ್ನ ಕಿಶನ್ ತೋರಿಸ್ತಾ ಇದ್ದಾಳೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದೀನಲ್ವಾ ಅಂತ ಪೂಜಾ. ಅಷ್ಟು ಹೇಳಿ ಪೂಜಾ ಕೈನ ಹಿಡ್ಕೋಬೇಕಾದ್ರೆ ಕಿಶನ್ ಕೈನ ಕೊಡುವಿ ಮುಂದಕ್ಕೆ ಬಂದ್ಬಿಡ್ತಾನೆ. ಕಿಶನ್, ಯಾಕೋ ಸಪ್ಪಗಿದ್ಯಾ, ಏನಾಯಿತು ಅಂತ ಕೇಳ್ತಿದ್ದಾಳೆ ಪೂಜಾ. ಏನಾಯ್ತಂತ ಗೊತ್ತಿಲ್ಲ, ಕಿಶನ್ ಸ್ವಲ್ಪ ಕೋಪವಾಗಿದ್ದಾನೆ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತಾನೆ. ಪೂಜಾ, ಕಿಶನ್ ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾಳೆ. ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ದೆ ಅಂತಿದ್ದಾನೆ. ಸರಿ, ಏನಂತೆ ಹೇಳು ಅಂತ ಕೇಳ್ತಿದ್ದಾಳೆ. ನೋಡು ಪೂಜಾ, ಗಂಡ ಅಂದಮೇಲೆ ನಂದೊಂದಿಷ್ಟು ರೂಲ್ಸ್ ಇದೆ, ನೀನು ಅದನ್ನು ಪಾಲಿಸಲೇಬೇಕು ಅಂತಿದ್ದಾನೆ ಕಿಶನ್. ರೂಲ್ಸಾ? ಕಿಶನ್ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದ ಅಂತ ಪೂಜಾ ಕೇಳ್ತಾಳೆ. ಕಷ್ಟ ಆಗ್ತಿದೆ ಅಂತೇಳಿ ಪೂಜಾ ಹೇಳ್ತಿದ್ದೀನಿ. ಕಷ್ಟ ಆದರೂ ಪರವಾಗಿಲ್ಲ, ನಾನು ಹೇಳ್ಬೇಕು ಹೇಳ್ತಿದ್ದೀನಿ ಅಂತಾನೆ. ಇನ್ನು ಮುಂದೆ ನಾನು ನೀನು ಲವರ್ಸ್ಗಳಲ್ಲ, ಗಂಡ ಹೆಂಡ್ತಿ ಅಂತಿದ್ದಾನೆ ಕಿಶನ್. ಆ ಮಾತನ್ನು ಕೂಡ ಕೋಪದಲ್ಲಿ ಹೇಳ್ತಿದ್ದಾನೆ. ಮುಂಚೆ ಥರನೇ ಇರಲ್ಲ, ಬದಲಾಗಬೇಕು ನಾವು ಅಂತಿದ್ದಾನೆ. ಕಿಶನ್ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ, ನಾನು ತುಂಬ ಭಯ ಆಗ್ತಿದೆ ಅಂತಾಳೆ ಪೂಜಾ. ಭಯ ಆದರೂ ಪರವಾಗಿಲ್ಲ ಪೂಜಾ, ನೀನು ನನ್ನ ರೂಲ್ಸ್ನ ಫಾಲೋ ಮಾಡಲೇಬೇಕು ಅಂತಿದ್ದಾನೆ ಕಿಶನ್. ಇಷ್ಟು ದಿನ ನಿನ್ನ ಹತ್ರ ನಾನು ಮುತ್ತು ಕೇಳಿದೆ, ನೀನು ಇವಾಗಿಲ್ಲ ಮದುವೆ ಆದಮೇಲೆ ಅಂದೆ, ಇನ್ನು ಮೇಲೆ ನನಗೆ ಯಾವಾಗ ಬೇಕಾವಾಗ ನಾನು ಮುತ್ತು ತೊಗೊತೀನಿ ಅಂತಿದ್ದಾನೆ ಕಿಶನ್. ಹೇಳ್ಬಿಟ್ಟು ಕಿಶನ್ ಜೋರಾಗಿ ನಗಿತಾನೆ. ಪೂಜಾ ಕೈ ಮೇಲೆ ಹೊಡೆದ್ಬಿಟ್ಟು, ಕತ್ತೆ ಹೀಗೆಲ್ಲ ಮಾಡ್ತಾರೆ ಯಾರಾದರೂ ಅಂತಾಳೆ.
ಭಯ ಆಯಿತು ಅಂತೇಳಿ ಕಿಶನ್ನು ಯೋಚನೆ ಮಾಡಿರ್ತಾನೆ. ಆದರೆ ಪೂಜಾ ಜೀವನೇ ನನ್ನ ಬಾಯಿಗೆ ಬಂದಿತ್ತು ಅಂತಿದ್ದಾಳೆ. ಅಲ್ಲ ಕಣೋ, ಒಂದು ಸಣ್ಣ ಕಿಸ್ಗೋಸ್ಕರ ಇಷ್ಟೆಲ್ಲ ಡ್ರಾಮಾನ ಅಂತ ಹೇಳಿ ಕೇಳ್ತಿದ್ದಾಳೆ ಪೂಜಾ. ಸಣ್ಣ ಕಿಸ್ಸ? ಸರಿ ಒಂದು ಮುತ್ಕೊಡು ನೋಡೋಣ ಅಂತ ಹೇಳಿ ಕಿಶನ್ ಕೇಳ್ತಿದ್ರೆ ಪೂಜಾ ಕೆನ್ನೆ ಮೇಲೆ ಹೊಡಿತಾಳೆ. ಹೋಗೋ, ಏನೋ ಒತ್ತು ಗೊತ್ತೇ ಇಲ್ಲ ನಿನಗೆ ಅಂತಿದ್ದಾಳೆ. ಒತ್ತು ಗೊತ್ತಾ? ಸರಿ, ನಮ್ಮಿಬ್ಬರು ಮದುವೆ ಮಾಡಿದ್ರಲ್ಲ ಪೂಜಾರಿಗೆ ಫೋನ್ ಮಾಡಿ ಒತ್ತು ಗೊತ್ತು ಕೇಳಲ್ಲ ಅಂತ ಕೇಳ್ತಿದ್ದಾನೆ ಕಿಶನ್. ಒಂದು ಕವಿತೆ ಹೇಳಲ್ಲ ಅಂತ ಕೇಳ್ತಿದ್ದಾನೆ ಕಿಶನ್. ಪ್ಲೀಸ್ ಕಣೋ, ನಾನು ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಪೂಜಾ ಹೇಳ್ತಿದ್ದಾಳೆ. ನಾನು ಬೋರ್ ಆಗ್ತಿದ್ದೆ, ನಾನು ಏನು ಮಾಡಲಿ ಅಂತ ಕಿಶನ್ ಹೇಳ್ತಿದ್ದಾನೆ. ನಂದೊಂದಿಷ್ಟು ರೂಲ್ಸ್ಗಳಿದೆ, ಅದನ್ನು ಕೇಳಿಸ್ಕೊ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಮಹಾರಾಣಿದು ಅಪ್ಪಣೆ ಆಗಲಿ ಹೇಳಿ ಅಂತೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಾಗ, ನೋಡಿ ಮಿಸ್ಟರ್ ಕಿಶನ್, ನನಗೆ ತುಂಬ ಹಸು ಆಗ್ತಿದೆ ಅಂತಿದ್ದಾಳೆ. ದಿನ ದಿನ ಒಂದೇ ಥರ ತಿಂಡಿ ತಿನ್ನೋದಕ್ಕೆ ನನಗೆ ಬೋರ್ ಅಂತಿದ್ದಾಳೆ. ನಿನ್ನ ಕೈಯಾರೆ ದಿನ ದಿನ ವೆರೈಟಿ ವೆರೈಟಿ ಅಡುಗೆ ಮಾಡಿ ನನಗೆ ಬಡಿಸ್ಬೇಕು ಅಂತಿದ್ದಾಳೆ ಪೂಜಾ. ಅಷ್ಟೇನಾ ಮಹಾರಾಣಿಯವರೇ, ಮಾಡೋಣ ಮಾಡೋಣ ಅಂತಿದ್ದಾನೆ. ಅಷ್ಟೇನಾ ಮಹಾರಾಣಿಯವರೇ, ಇನ್ನಾದರೂ ಏನಾದರೂ ಇದೆಯಾ ಹೇಳೋದು ಅಂತ ಹೇಳಿ ಕಿಶನ್ ಕೇಳ್ತಿದ್ರೆ, ಬೆಳಗಿಂದ ಓಡಾಡಿ ಓಡಾಡಿ ನಾನು ಸುಸ್ತಾಗ್ತಿದ್ದೆ, ನನ್ನ ಕಾಲು ಒತ್ತು ಅಂತಿದ್ದಾಳೆ ಪೂಜಾ. ಆಯಿತು ಬನ್ನಿ ಮಹಾರಾಣಿಯವರೇ ಅಂತೇಳಿ ಕಿಶನ್ ಕೂರಿಸ್ಕೊತಾ ಇದ್ದಾನೆ. ಕಿಶನ್ ಕಾಲು ಒತ್ತಕ್ಕೆ ಹೋದಾಗ, ಏ ಕಿಶನ್, ನಾನು ಸುಮ್ಮನೆ ಹೇಳಿದ್ದು ತಮಾಷೆಗೆ, ಬೇಡ ಅಂತೇಳಿ ಕಾಲು ಮಡ್ಚ್ಕೊತಿದ್ದಾಳೆ ಪೂಜಾ. ತಮಾಷೆಗೂ ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಇವತ್ತು ನೀನು ಸುಸ್ತಾಗಿದೆ, ನಾನು ಕಾಲು ಒತ್ತುತ್ತೀನಿ ಅಂತಾನೆ ಕಿಶನ್. ಗಂಡ ಆದವರು ಹೆಂಡ್ತಿ ಕಾಲು ಮುಟ್ಟಬಾರ್ದು, ತಪ್ಪಾಗುತ್ತೆ ಅಂತೇಳಿ ಕಿಶನ್ಗೆ ಬುದ್ಧಿ ಮಾತು ಹೇಳ್ತಿದ್ದಾಳೆ ಪೂಜಾ. ಹೆಂಡ್ತಿ ಕಷ್ಟ ಆಗಬಾರ್ದು ಅಂತೇಳಿ ಕಿಶನ್ನು ಮನೆ ಕೆಲಸ ಕೂಡ ಇಬ್ಬರು ಸೇರಿ ಮಾಡೋಣ ಅಂತೇಳಿ ಖುಷಿ ಖುಷಿಯಾಗಿ ಬೆಡ್ರೂಮಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ. ಅದು ಮೀನಾಕ್ಷಿಯವರು ಗಂಡ ಹೆಂಡತಿ ಮಾತಾಡೋದನ್ನು ಕೇಳಿಸ್ಕೊಂಡು, ಓ ಮನೆ ಕೆಲಸನೂ ಇಬ್ಬರು ಸೇರ್ಕೊಂಡು ಮಾಡ್ತೀರಾ, ಹೀಗೆ ಆದರೆ ಫುಲ್ ಕಂಟ್ರೋಲಿಗೆ ತೊಗೊಂಡ್ಬಿಡ್ತಾಳೆ ಕಿಶನ್ನ ಅಂತಿದ್ದಾರೆ ಮೀನಾಕ್ಷಿ ಅವರು. ಭಾಗ್ಯ ತಂಗಿನ ತುಂಬ ನೆನೆಸ್ಕೊತಿದ್ದಾಳೆ. ಕೆಲಸಗಳೆಲ್ಲ ಮಾಡಿ ಅವಳಿಗೆ ಅಭ್ಯಾಸನೂ ಇಲ್ಲ, ಹೇಗಿದ್ದಾಳೋ ಏನೋ ಅಂತ ತಂಗಿನ ನೆನೆಸ್ಕೊಂಡು ಫೋನ್ ಮಾಡ್ತಿದ್ದಾಳೆ. ಭಾಗ್ಯ ಫೋನ್ ಮಾಡಿದಾಗ ನೀನು ಹೀಗೆ ಮಾತಾಡ್ಕೊಂಡಿದ್ರೆ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊತಾಳೆ ಅಂತ ಹೇಳಿದ ಮಾತನ್ನ ನೆನೆಸ್ಕೊತಾ ಇದ್ದಾಳೆ ಭಾಗ್ಯ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ ಅಂತಿದ್ದಾಳೆ. ಆದಿ ಫೋನ್ ಮಾಡ್ದ ಭಾಗ್ಯಗೆ. ಹಲೋ ಆದಿ ಅವರು ಹೇಳಿ ಅಂತ ನಗ್ನಗ್ತಾ ಮಾತಾಡ್ತಿದ್ದಾಳೆ ಭಾಗ್ಯ. ಭಾಗ್ಯ, ನಾನು ಕಾಲ್ ಮಾಡಿದ್ದು ನಿಮಗೆ ಬೇಜಾರಾಯ್ತಾ, ಡಿಸ್ಟರ್ಬ್ ಆಯ್ತಾ ಅಂತ ಕೇಳ್ತಿದ್ದಾನೆ ಆದಿ. ಏನು ಪೂಜನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತಿದ್ದಾನೆ. ಇಲ್ಲ ಅಂತ ಭಾಗ್ಯ ಹೇಳಿದ್ರು ಆದಿ, ಇಲ್ಲ ಭಾಗ್ಯ ನನಗೆ ಗೊತ್ತು ಪೂಜಾ ಏನು ಮಾಡ್ತಿದ್ದಾಳೆ ಅಂತೇಳಿ ಯೋಚನೆ ಮಾಡ್ತಿರ್ತೀರಾ ಅಂತಾನೆ. ಸಂತೋಷವಾಗಿರ್ತಾಳೆ ಅಂತೇಳಿ ನಾನು ಹೇಳಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀವೇ ಅಂತಿದ್ದಾನೆ. ನೋಡಿ ಭಾಗ್ಯ, ನಿಮ್ಮ ಮೇಲೆ ಪೂಜಾ ಮೇಲೆ ಕೆಟ್ಟ ಅಭಿಪ್ರಾಯ ಇತ್ತು, ಅದನ್ನು ನೀವು ಚೇಂಜ್ ಮಾಡಿದ್ದಕ್ಕೆ ನಿಮಗೆ thanks ಹೇಳಬೇಕು ಅಂತಿದ್ದಾನೆ ಆದಿ. ಭಾಗ್ಯ ಹೇಳ್ತಿದ್ದಾಳೆ, ನಾನೇ ನಿಮ್ಮನ್ನು ಬದಲಾಯಿಸಿಲ್ಲ, ನೀವೇ ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ಉತ್ತರ ಸಿಕ್ಕಿದೆ ಅಂತಾಳೆ. ರಾಮದ್ ಸರ್ ಆದಿ ಅಂತ ಕೂಗುವಾಗ ಭಾಗ್ಯಗೆ ಆದಿ ಹೇಳ್ತಿದ್ದಾನೆ, ಸರಿ ಭಾಗ್ಯ, ಅಪ್ಪ ನನ್ನ ಕರಿತಾ ಇದ್ದಾರೆ, ಗುಡ್ ನೈಟ್, ನಾಳೆ ಮಾಡ್ತೀನಿ ಅಂತಿದ್ದಾನೆ. ಭಾಗ್ಯ ಕೊಟ್ಟು ಕಳಿಸಿರೋ ತಿಂಡಿನ ಕಿಶನ್ ಪೂಜಾ ತಿಂತಾ ಇರೋದನ್ನ ಬೆಡ್ರೂಮಲ್ಲಿ ಮೀನಾಕ್ಷಿ ಅವ್ರು ನೋಡಿಬಿಟ್ಟು ಕೋಪ ಮಾಡಿಕೊಂಡು ಕಿಶನ್ನ ಕಂಟ್ರೋಲ್ ಮಾಡೋಕೆ ಹೋಗ್ತಾರೆ. ಆದರೆ ಕಿಶನ್ ಕೇರೇ ಮಾಡಲ್ಲ. ಕಿಶನ್ ನನ್ನ ಕೈ ತಪ್ಪಿ ಹೋಗ್ತಿದ್ದಾನೆ ಅಂತೇಳಿ ಒಂದು ಹೊಸ ಪ್ಲಾನ್ ಮಾಡ್ತಿದ್ದಾರೆ ಮೀನಾಕ್ಷಿ ಅವರು. ಭಾಗ್ಯ ಮೇಲೆ ಸುನಂದ ಅವ್ರಿಗೆ ಒಳ್ಳೆ ಅಭಿಪ್ರಾಯ ಬರ್ತಿದೆ. ಇಲ್ಲಿಗೆ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ನೋಡೋಣ. ಬಾಯ್.